ಜಕಣಾಚಾರಿ ನಿರ್ಮಿಸಿದ ಕೊನೆಯ ದೇವಾಲಯದ ಬಗ್ಗೆ ನಿಮಗೆಷ್ಟು ತಿಳಿದಿದೆ? ಆ ದೇವರ ಮೂರ್ತಿಯಾದರೂ ಯಾವುದು ನಿಮಗೆ ಗೊತ್ತಾ? ಹಾಗಾದರೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ತುಮಕೂರು ಪಟ್ಟಣದ ಹತ್ತಿರ ಇರುವ ಕೈದಾಳ ಒಂದು ಪುಣ್ಯಕ್ಷೇತ್ರ. ಹಿಂದೆ ಈ ಕೈದಾಳ ಗ್ರಾಮವನ್ನು ಕಿರಾದಿಕಾಪುರ, ಕಿರಾದಾನಗರಿ ಅಂತ ಕರೀತಾ ಇದ್ರು. ಸುಮಾರು ಕ್ರಿಸ್ತಶಕ ಸಾವಿರದ ನೂರ ಐವತ್ತರಲ್ಲಿ ದ್ರಾವಿಡ ಹಾಗೂ ಹೊಯ್ಸಳ ಶೈಲಿಯಲ್ಲಿ ನಿರ್ಮಾಣವಾದ ಇಲ್ಲಿನ ಚೆನ್ನಕೇಶವ ದೇವಸ್ಥಾನ ಉತ್ಕೃಷ್ಟ ಮಟ್ಟದ ಕಲಾವೈಭವವನ್ನು ಹೊಂದಿರುವ ವಿಶೇಷ ದೇವಸ್ಥಾನ. ಕಾರಣ, ಕೈದಾಳದಲ್ಲಿರುವ ಈ ಚೆನ್ನಕೇಶವ ದೇವಸ್ಥಾನ ಅಮರಶಿಲ್ಪಿ ಎಂದೇ ಹೆಸರಾಗಿರುವ ಜಕಣಾಚಾರಿ ನಿರ್ಮಿಸಿದ ಕೊನೆಯ ದೇವಾಲಯ ಕೂಡ ಹೌದು. ಹೌದು, ಈ ಚೆನ್ನಕೇಶವ ದೇವಸ್ಥಾನದ ಇತಿಹಾಸ ಕೂಡ ಅಷ್ಟೇ ಮಹತ್ವವನ್ನು ಪಡೆದಿದೆ. ಈ ಸ್ಥಳದಲ್ಲಿಯೇ ಜಕಣಾಚಾರಿ ತನ್ನ ಬಲಗೈಯನ್ನ ಮರಳಿ ಪಡೆದನೆಂಬ ಐತಿಹ್ಯವಿದೆ. ಇಲ್ಲಿನ ಒಂದು ದಂತಕಥೆಯ ಪ್ರಕಾರ ಅಮರಶಿಲ್ಪಿ ಜಕಣಾಚಾರಿ ತುಂಬ ಚಿಕ್ಕ ವಯಸ್ಸಿನಲ್ಲಿಯೇ ತಮ್ಮ ಕಲೆಯನ್ನ ಬೆಳೆದು ಬೆಳೆಸೋದಕ್ಕೋಸ್ಕರ ಇತರ ಶಿಲ್ಪಿಗಳ ಜೊತೆಗೂಡಿ ತಮ್ಮ ಹೆಂಡತಿ, ಮನೆ, ಊರು ಎಲ್ಲವನ್ನ ತೊರೆದು ಬೇಲೂರು ಹಳೆಬೀಡು ಪಟ್ಟಣಕ್ಕೆ ಬರ್ತಾರೆ. ಇಂಥ ಮಹಾನ್ ದೇವಾಲಯವನ್ನ ನಿರ್ಮಿಸ್ತಾ ಇದ್ದಂತಹ ಈ ಜಕಣಾಚಾರಿಯನ್ನ ಹೊಯ್ಸಳ ರಾಜರು ಒಮ್ಮೆ ದೇವಾಲಯವನ್ನ ನಿರ್ಮಿಸಲು ಹೇಳ್ತಾರೆ. ಆಗ ಚೆನ್ನಕೇಶವ ದೇವಸ್ಥಾನದ ನಿರ್ಮಾಣವನ್ನ ಜಕಣಾಚಾರಿ ಕೈಗೆತ್ತಿಕೊಳ್ತಾನೆ. ಅವನು ಊರಲ್ಲಿ ಬಿಟ್ಟು ಬಂದಿದ್ದ ಅವನ ಮಗ ಈಗ ದೊಡ್ಡವನಾಗಿ ಅವನೂ ಕೂಡ ತಂದೆಯಂತೆ ಶಿಲ್ಪಕಲೆಗಳ ಗೀಳು ಹಚ್ಚಿಕೊಂಡು ತಂದೆಯನ್ನ ಹರಸುತ್ತಾ ಬೇಲೂರಿಗೆ ಬರ್ತಾನೆ. ಜಕಣಾಚಾರಿ ನಿರ್ಮಿಸಿದ ಅತ್ಯಂತ ಅದ್ಭುತವಾದ ಚೆನ್ನಕೇಶವ ದೇವಸ್ಥಾನ ಮುಗಿಯುವ ಹಂತಕ್ಕೆ ಬಂದಿರುತ್ತದೆ. ಇನ್ನು ಬರೀ ಚೆನ್ನಕೇಶವನ ವಿಗ್ರಹ ಪ್ರತಿಷ್ಠಾಪನೆ ಮಾತ್ರ ಬಾಕಿ ಇರುವಾಗ ಜಕಣಾಚಾರಿಯ ಮಗ ಡಕಣಾಚಾರಿ ದೇವಸ್ಥಾನದ ಕಾರ್ಯ ನಡೆಯುತ್ತಿದ್ದ ಜಾಗಕ್ಕೆ ಬಂದನಂತೆ. ಆಮೇಲೆ ಎಲ್ಲವನ್ನೂ ಕೂಲಂಕುಷವಾಗಿ ಪರೀಕ್ಷಿಸುತ್ತಾ ಈ ಚೆನ್ನಕೇಶವನ ವಿಗ್ರಹವನ್ನ ನೋಡಿದರೆ ಇದರಲ್ಲಿ ಒಂದು ನ್ಯೂನತೆ ಇದೆ, ಇದು ಪೂಜಿಸಲು ಯೋಗ್ಯವಲ್ಲ ಎಂದು ಹೇಳಿಬಿಟ್ಟನಂತೆ. ಇದರಿಂದ ಕುಪಿತನಾದ ಜಕಣಾಚಾರಿ ಈ ವಿಗ್ರಹದಲ್ಲಿ ಏನಾದರೂ ನ್ಯೂನತೆ ಇದ್ದರೆ ತನ್ನ ಬಲಗೈಯನ್ನ ಕತ್ತರಿಸಿಕೊಳ್ಳುವುದಾಗಿ ಪ್ರಮಾಣ ಮಾಡ್ತಾನೆ. ಆದರೆ ಈ ಡಕಣಾಚಾರಿಯೇ ತನ್ನ ಮಗ ಎಂದು ಜಕಣಾಚಾರಿಗೆ ಅರಿವು ಇರುವುದಿಲ್ಲ. ನಂತರ ಎಲ್ಲರೂ ಸೇರಿ ಈ ವಿಗ್ರಹವನ್ನ ಪರೀಕ್ಷೆ ಮಾಡಲು ಒಪ್ಪಿಕೊಂಡು ವಿಗ್ರಹಕ್ಕೆ ಸಂಪೂರ್ಣವಾಗಿ ಚಂದನದ ಲೇಪನವನ್ನ ಮಾಡ್ತಾರೆ. ಚಂದನ ಒಣಗಿ ವಿಗ್ರಹದ ಒಕ್ಕಳು ಮಾತ್ರ ಹಸಿಯಾಗಿ ಉಳಿಯುತ್ತದೆ. ಆಗ ಅದರೊಳಗೆ ಏನಿರಬಹುದೆಂದು ಪರೀಕ್ಷಿಸಲು ಅಲ್ಲಿ ಒಂದು ಜೀವಂತ ಕಪ್ಪೆ ಕುಳಿತಿರುತ್ತಂತೆ. ಆಗ ಜಕಣಾಚಾರಿ ತಾನು ಪ್ರಮಾಣ ಮಾಡಿದಂತೆ ತನ್ನ ಬಲಗೈಯನ್ನ ಕತ್ತರಿಸಿಕೊಳ್ತಾನೆ. ಅಂದಿನಿಂದ ಈ ವಿಗ್ರಹ ಕಪ್ಪೆ ಚೆನ್ನಿಗರಾಯ ಎಂಬ ಹೆಸರಿನಿಂದ ಖ್ಯಾತಿ ಪಡೆಯುತ್ತದೆ. ಇದೇ ಇತಿಹಾಸ. ನಂತರ ಜಕಣಾಚಾರಿಗೆ ಡಕಣಾಚಾರಿಯೇ ತನ್ನ ಮಗ ಎಂದು ಗೊತ್ತಾಗುತ್ತದೆ. ನಂತರದ ದಿನದಲ್ಲಿ ಜಕಣಾಚಾರಿ ಮತ್ತೆ ಚೆನ್ನಕೇಶವನ ವಿಗ್ರಹವನ್ನು ನಿರ್ಮಿಸ್ತಾನೆ. ಆಗ ಅವನು ಕತ್ತರಿಸಿಕೊಂಡಿದ್ದ ಬಲಗೈ ಮತ್ತೆ ಮರಳಿ ಪಡಿತಾನೆ ಎನ್ನುವುದೇ ಇತಿಹಾಸ. ಸುಮಾರು ಐದೂವರೆ ಅಡಿ ಎತ್ತರದ ಕಪ್ಪು ಕಲ್ಲಿನಿಂದ ನಿರ್ಮಾಣ ಮಾಡಲಾದ ಚೆನ್ನಕೇಶವನ ವಿಗ್ರಹ ಎಂಥವರನ್ನು ಸೂಜಿಗಲ್ಲಿನಂತೆ ಸೆಳೆಯುತ್ತದೆ. ಅಷ್ಟೊಂದು ಅದ್ಭುತವಾದ ಸುಂದರ ಕಲಾಕೃತಿ ಇದು. ಇದು ಜಕಣಾಚಾರಿ ನಿರ್ಮಾಣದ ಕೊನೆಯ ದೇವಾಲಯವೂ ಆಯಿತು. ಬೆಂಗಳೂರಿನಿಂದ ಸುಮಾರು ಎಪ್ಪತ್ತೊಂದು ಕಿಲೋಮೀಟರ್ ಅಂತರದಲ್ಲಿರುವ ತುಮಕೂರಿಗೆ ಸಾಕಷ್ಟು ಬಸ್ಸು, ರೈಲುಗಳ ವ್ಯವಸ್ಥೆ ಇದೆ. ಇಲ್ಲಿಂದ ಕೇವಲ ಹತ್ತರಿಂದ ಹದಿನೈದು ನಿಮಿಷಗಳಲ್ಲಿ ಚೆನ್ನಕೇಶವನ ದೇವಸ್ಥಾನವನ್ನು ತಲುಪಬಹುದು. ಇದು ಡಕಣಾಚಾರಿ ಮಗ ತನ್ನ ತಂದೆಗೆ ವಿಗ್ರಹದಲ್ಲಿನ ಲೋಪದೋಷಗಳನ್ನು ತಿಳಿಸಿ ಕೈಯನ್ನು ಕತ್ತರಿಸಿಕೊಳ್ಳೋದಕ್ಕೆ ಕಾರಣನಾದ. ಆ ನಂತರ ಮತ್ತೊಂದು ವಿಗ್ರಹವನ್ನು ನಿರ್ಮಿಸಿದ ಜಕಣಾಚಾರಿ ವಿಗ್ರಹ ಪೂರ್ಣಗೊಳ್ಳುವುದರೊಳಗೆ ದೇವರ ಕೃಪೆಗೆ ಪಾತ್ರನಾಗಿ ಮತ್ತೆ ತನ್ನ ಕೈಯನ್ನು ಪಡೆದ. ಈ ರೋಮಾಂಚನಕಾರಿ ಮಾಹಿತಿ ಸ್ವಲ್ಪನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.